ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಇಲ್ಲಿ ನೋಡ್ತಾ ಇರ್ಬೋದು, ಥ್ರೆಡ್ ಪೈಪಿಂಗ್ ಕೊಟ್ಟು ಇಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ಈ ಥರ ಫ್ರಿಲ್ ಅವರೇ ಕಸ್ಟಮರ್ಸ್ ಏನು ಕೊಟ್ಟಿದ್ರು ಬ್ಲೌಸು, ಅವ್ರು ಹೇಳಿದ್ರು ಈ ಥರ ಫ್ರಿಲ್ ಇಟ್ಕೊಡಿ ಅಂತ. ಹಾಗಾಗಿ ಫ್ರಿಲ್ ಇಡೋದನ್ನು ತೋರಿಸ್ತಾ ಇದ್ದೀನಿ. ನಾವೇನು ಇದರಿಂದ ಕೊಟ್ಟಾಗ ನೋಡಿ, ಇಲ್ಲಿ ಇನ್ವಿಸಿಬಲ್ ಥರ ಆಗಿರುತ್ತೆ. ಈ ಥರ ಮಾಡಿ ನೀವೇನಾದರೂ ಫ್ರಿಲ್ ಕೊಟ್ಟಾಗ ನೀವೆಲ್ಲ ಆದಮೇಲೆ ರೆಡಿ ಆದಮೇಲೆ ಕೊಡೋಕ್ಕೋದ್ರೆ ಈ ಥರ ಫಿನಿಶಿಂಗ್ ಬರಲ್ಲ. ಅದೇನೋ ಎಡೆ ಎಳ್ಕೊಳೋದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಯಾವ ರೀತಿ ಅದು ಕೂಡ ಇಲ್ಲಿ ಥ್ರೆಡ್ ಪೈಪಿಂಗ್ ಕೂಡ ಕೊಟ್ಟಿದ್ದೀನಿ ನಾನು. ಇದನ್ನು ಐರನ್ ಮಾಡಿರೋದ್ರಿಂದ ಇದು ಸ್ಟಿಫ್ ಆಗಿದೆ, ತೊಂದರೆ ಇಲ್ಲ. ನೀವು ಒಂದು ಸಲ ಎರಡು ಸಲ ಯೂಸ್ ಮಾಡಿದ್ಮೇಲೆ ಅದೇನಾಗುತ್ತೆ, ಒಂದು ಸ್ವಲ್ಪ ಹಿಂಗೆ ಉಬ್ಗಂಡಂಗಾಗುತ್ತೆ. ಇದು ಒಂದು ಸ್ವಲ್ಪ ಏನು ಸಿಲ್ಕ್ ಥರ ಇರೋದ್ರಿಂದ ಅದು ಹಂಗಿರುತ್ತೆ, ತೊಂದರೆ ಇಲ್ಲ. ಈಗ ಯಾವ ರೀತಿ ನಾನಿಲ್ಲಿ ನೋಡಿ, ಇದನ್ನು ಕೂಡ ಮಾಡಿಬಿಟ್ಟಿದ್ದೀನಿ, ಶೇಪ್ ಕೂಡ ತೆಗ್ದಿದ್ದೀನಿ. ಯಾವ ರೀತಿ ಇದನ್ನು ಸ್ಟಿಚಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಈಸಿಯಾಗಿ. ಫಸ್ಟು ಲೈನಿಂಗನ್ನು ತಗೊತಾ ಇದ್ದೀನಿ, ಮೈನ್ ಫ್ಯಾಬ್ರಿಕ್. ಮೈನ್ ಫ್ಯಾಬ್ರಿಕ್ಕಿಗೆ ನೀವೇನು ಮಾಡಬೇಕಾಗತ್ತೆ ಅಂದರೆ, ಇದಕ್ಕೆ ನಾನು ಥ್ರೆಡ್ ಪೈಪಿಂಗನ್ನು ಕೊಟ್ಕೊಂಡ್ಬಿಡ್ತೀನಿ. ಫಸ್ಟು ನಾವು ಮೈನ್ಗೆ ಥ್ರೆಡ್ ಪೈಪಿಂಗನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಈ ರೀತಿ ನೀಟಾಗಿ ಇಟ್ಕೊತಾ ಇದ್ದೀನಿ. ಫಸ್ಟು ನಾವು ಇದಕ್ಕೆ ಥ್ರೆಡ್ ಪೈಪಿಂಗನ್ನು ಕೊಟ್ಕೊಳ್ಳೋಣ. ಇದು ಕೊಟ್ಕೊಂಬಿಡಿ ಥ್ರೆಡ್ ಪೈಪಿಂಗ್. ಇಷ್ಟು ಕೊಟ್ಟ ಆದಮೇಲೆ ನೋಡಿ, ನೀಟಾಗಿ ಹಿಂಗೆ ಬಂತು ಥ್ರೆಡ್ ಪೈಪಿಂಗ್. ನೋಡಿ, ಇಲ್ಲಿ ಈ ರೀತಿ ಸಿಗುತ್ತೆ. ಇಷ್ಟಾದಮೇಲೆ ಇದನ್ನು ಎತ್ತಿಟ್ಕೊಳ್ಳೋಣ. ಥ್ರೆಡ್ ಪೈಪಿಂಗ್ ಇದನ್ನು ಮಾಡ್ಕೊಳೋದಕ್ಕೆ, ಏನು ಫ್ರಿಲ್ ಮಾಡ್ಕೊಳೋದಕ್ಕೆ ನಾವು ಎಷ್ಟು ಅಗಲದ ಬಟ್ಟೆಯನ್ನು ತೊಗೊಬೇಕು ಅಂತ ಹೇಳಿದ್ರೆ, ಒಂದು 2.5 ಇಂಚ್ ಅಗಲದ ಎರಡು ಪಟ್ಟಿಯನ್ನು ತೊಗೊತಾ ಇದ್ದೀನಿ ನಾನು. 2.5 ನೋಡಿ, 2.5 ಇಂಚ್ ಅಗಲದ್ದು ಒಂದು ಎರಡು ಪೀಸನ್ನು ಎತ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಪೀಸು ಸಾಲಲ್ಲ, ಹಂಗಾಗಿ 2 ಪೀಸನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಪೀಸ್ ಕಟ್ ಮಾಡ್ಕೊತೀನಿ. ಈಗ ಇದನ್ನು ಏನು ಮಾಡಬೇಕು, ಎರಡನ್ನು ಸೇರಿಸಿ ನೋಡ್ಕೊಳ್ಳಿ, ಸೀದಾ ಸೀದಾ ನೋಡಿಕೊಂಡು ಎರಡನ್ನೂ ಕೂಡ ನೀಟಾಗಿ ಹಿಂಗೆ ಅಟ್ಯಾಚ್ ಮಾಡ್ಕೊಂಬಿಡಿ ಮಧ್ಯಕ್ಕೆ.
ಇದನ್ನ ನೀಟಾಗಿ ಹಿಂಗೆ ಸ್ವಲ್ಪ ಒಂದು ಹಾಫ್ ಇಂಚಿಗೆ ಕಟ್ ಮಾಡ್ಕೊಳ್ಳಿ. ಈಗ ಇದನ್ನೇನು ಮಾಡಬೇಕು ಅಂದರೆ ಫೋಲ್ಡ್ ಮಾಡ್ಕೊಳ್ಳಿ ನೀಟಾಗಿ ಮಧ್ಯಕ್ಕೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಎಡ್ಜಿಗೆ ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ಇಷ್ಟಾದಮೇಲೆ ಈಗ ನೀಟಾಗಿ ನೀವು ಅಕಸ್ಮಾತ್ ಐರನ್ ಮಾಡಿದ್ರೆ ಇದು ಸ್ಟಿಫಾಗಿ ಕೂರುತ್ತೆ. ಐರನ್ ಮಾಡಲಿಲ್ಲ ಅಂದರೆ ಒಂಥರ ಉಬ್ಗಣ್ಣಂಗಿರುತ್ತೆ. ಅದನ್ನು ಆಮೇಲೆ ಬೇಕಾದರೆ ನಾವು ಐರನ್ ಮಾಡ್ಬೋದು. ಈಗ ತೋರಿಸ್ತೀನಿ ನೋಡಿ. ಹಿಂಗೆ ಇಟ್ಕೊಂಡು ಒಂದು ಸ್ಕ್ರೂ ಡ್ರೈವರ್ ತಗೊಳ್ಳಿ, ನೀಟಾಗಿ ಮಾಡ್ಬೋದು ನೋಡಿ. ಇಷ್ಟನ್ನು ಬಿಟ್ಟು ಒಂದು 2 ಇಂಚು, 2.5 2 ಇಂಚಷ್ಟು ಯಾವುದೇ ನಾನಿಲ್ಲಿ ಫ್ರಿಲ್ಲನ್ನು ಕೊಡ್ತಾ ಇಲ್ಲ, ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಹಿಂಗೆ ಒಂದೊಂದು ಇಂಚಿಗೆ ಒಂದೊಂದು ಸಲ ಈ ಥರ ಫ್ರಿಲ್ಲನ್ನು ಕುಟ್ಕೊಂಬನ್ನಿ. ಮತ್ತು ಇನ್ನೊಂದು ಹೇಳಬೇಕು, ಎಲ್ಲ ಫ್ರಿಲ್ಗಳು ಕೂಡ ಒಂದೇ ಸಮ ಅಂದರೆ ಏನು ಕೊಟ್ಟಿರ್ತೀರ ಅವೆಲ್ಲ ಹಾಫ್ ಹಾಫ್ ಇಂಚು ಅಥವಾ ಒಂದು ಮುಕ್ಕಾಲು ಇಂಚ್ಗೆ ನೀಟಾಗಿರೋ ಥರ ನೋಡ್ಕೊಳ್ಳಿ. ಲೇಯರ್ಗಳು ನಿಮಗೆ ಗೊತ್ತಾಗುತ್ತೆ. ನಿಧಾನಕ್ಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಫಾಸ್ಟಾಗಿ ಮಾಡೋಕ್ಕೆ ಹೋಗೋ ಅಕಸ್ಮಾತು ಕೈ ಮೇಲೆ ಸೂಜಿ ಬರೋ ಚಾನ್ಸಸ್ ಇರುತ್ತೆ ನೋಡಿ. ಈ ಥರ ನೀಟಾಗಿ ಒಂದೇ ಸಮ ಬರೋ ಥರ ನೋಡಿಕೊಂಡು ಫ್ರಿಲ್ಲನ್ನು ಕುಟ್ಕೊಂಬಿಡಿ. ನೀವು ತುಂಬ ಬಟ್ಟೆ ಇತ್ತು ಅಂದರೆ ಬ್ಯಾಕಲ್ಲೂ ಕೂಡ ಇದನ್ನು ಸೇಮ್ ಮಾಡ್ಕೊಬೋದು. ನೀವು ಬ್ಯಾಕ್ ಪಾರ್ಟಲ್ಲಿ ಸೇಮ್ ಕೊಡ್ಬೋದು, ಸೇಮ್ ಇದು ಬರುತ್ತೆ, ಪ್ಯಾಟ್ರನ್ ಬರುತ್ತೆ ಅಂತ. ಆದರೆ ನಾನಿಲ್ಲಿ ಬ್ಯಾಕಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಟು ಆಲ್ರೆಡಿ ನಾನು ಸ್ಟಿಚ್ಚನ್ನು ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟಾದಮೇಲೆ ಇಲ್ಲಿ ಯಾವುದೇ ಒಂದು ಇದನ್ನು ಹಾಕ್ಕೊಂಬೇಡಿ ನೋಡಿ. ಈ ಥರ ಮಾಡ್ಕೊಂಬಿಟ್ಟೆ ನಾನು. ಈಗ ಇದನ್ನೇನು ಮಾಡೋಣ, ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ, ನೀಟಾಗಿ ಟ್ರಿಮ್ ಮಾಡ್ಕೊಳ್ಳೋಣ ಇದನ್ನು. ಇಷ್ಟೊಂದೆಲ್ಲ ಬೇಡ.
ನೋಡಿ, ಈ ರೀತಿ ಮಾಡ್ಕೊಂಡ್ಮೇಲೆ ಈಗ ಇದನ್ನು ಏನು ನಾವು ಥ್ರೆಡ್ ಪೈಪಿಂಗ್ ಹೊಲ್ಕೊಂಡಿದ್ದೀವಲ್ವಾ, ಇದ್ರ ಮೇಲೆ ಇಟ್ಟು ಸ್ಟಿಚ್ಚನ್ನು ಮಾಡ್ಕೊಬೇಕು. ಉಲ್ಟಾ ಯಾವುದು ಸೀದಾ ಯಾವುದು ನೋಡ್ಕೊಳ್ಳಿ. ಒಂದೇ ಸಮ ಇರೋ ಥರ ಇರೋದು ಸೀದಾ, ಇದು ಬಂದು ಉಲ್ಟಾ. ಸೀದಾ ಇದು ಬಂದು ಸೀದಾ, ಸೀದಾ ಇರೋದನ್ನು ಮೇಲಿಡಬೇಕು. ಬ್ಲೌಸ್ ಪೀಸ್ ಮೇಲಿಟ್ಕೊಳ್ಳಿ. ಮತ್ತು ಕರೆಕ್ಟಾಗಿದೆಯಾ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೋಡಿ, ಹಿಂಗಿಟ್ಬಿಟ್ಟು ಇಲ್ಲಿ ಸ್ಟಿಚ್ಚನ್ನು ಹಾಕ್ಕೊಂಬರ್ಬೇಕಾಗತ್ತೆ. ನೀವು ಈ ರೀತಿ ಮಾಡಿದ್ರೆ ಇನ್ವಿಸಿಬಲ್ ಥರ ಆಗುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ನಾರ್ಮಲ್ಲಾಗಿ ಕೊಟ್ಟರೆ ಇಲ್ಲಿ ಏನು ಇರುತ್ತೆ ಅದು ಕಾಣಿಸ್ತಾ ಇರುತ್ತೆ. ಇದೆಲ್ಲ ಹಂಗೆ ಕಾಣಿಸಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಕೊಟ್ಟಾಯಿತು ಕ್ಲೀನಾಗಿ. ನಿಮ್ಗೆ ಐರನ್ ಮಾಡಲಿಲ್ಲ ಅಂದರೆ ಇದು ಉಬ್ಗಂಡಂಗೆ ಹಂಗೆ ಇರುತ್ತೆ ನೋಡಿ, ಈ ಥರ ಇರುತ್ತೆ. ಐರನ್ ಮಾಡಿದ್ರೆ ಸ್ಟಿಫ್ನೆಸ್ ಥರ ಬರುತ್ತೆ. ಈಗ ಇದನ್ನು ಏನು ಮಾಡಬೇಕು, ಈಗ ಹಿಂಗಿರೋದನ್ನು ಲೈನಿಂಗನ್ನು ಅಟ್ಯಾಚ್ ಮಾಡೋಣ. ಈಗ ಇದ್ರ ಮೇಲೆ ನಾವೇನು ಮಾಡೋಣ, ಹಿಂಗಿಟ್ಕೊಳ್ಳಿ. ತುಂಬಾ ಈಸಿ ಫ್ರೆಂಡ್ಸ್ ಈ ಥರ ಮಾಡೋದು. ನೋಡಿ, ಈಗ ಲೈನಿಂಗನ್ನು ಈ ಥರ ಮಾಡ್ಕೊಳ್ಳಿ, ಇನ್ವಿಸಿಬಲ್ ಥರ ಆಗುತ್ತೆ. ಈಗ ಏನು ಮಾಡೋಣ, ಇನ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಹಿಂಗೆ ಇಟ್ಕೊಂಡು ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕೊಬೇಕಾಗುತ್ತೆ ನೀವು. ಈಗ ನಾವು ಉಲ್ಟ ತಿರುಗಿಸ್ಕೊಂಡು ಇಲ್ಲಿ ಏನು ಲೈನಿಂಗ್ ಇದೆಯೋ ಲೈನಿಂಗ್ ಇರೋ ಥರ ಸ್ಟಿಚ್ಚನ್ನು ಹಾಕೊಂಬಿಡೋಣ. ಇದು ಇಷ್ಟು ಇವ್ರಿಗೆ ಇಷ್ಟಕ್ಕೆ ಸಾಕಾಗುತ್ತೆ ತೋಳು. ಇಲ್ಲಿ ಒಂದು ಸ್ವಲ್ಪ ಶಾರ್ಟೇಜ್ ಬಂದಿತ್ತು, ನಾನು ಇದರ ಕಟಿಂಗನ್ನು ತೋರಿಸಿದ್ದೆ. ಇಲ್ಲಿ ಶಾರ್ಟೇಜ್ ಬಂದಿತ್ತು, ಹಂಗಾಗಿ ನಾನು ಇಲ್ಲಿ ತೊಗೊಂಡಿದ್ದೀನಿ.
ಈಗ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ನೀಟಾಗಿ ತೆಗೆದ್ಬಿಡಿ. ನಾನು ಆಲ್ರೆಡಿ ಇದನ್ನು ಶೇಪ್ ತೆಗೆದುಬಿಟ್ಟಿದ್ದೀನಿ. ಅಂದರೆ ಇನ್ನೊಂದು ತೋಳಲ್ಲಿ ಶೇಪನ್ನು ಆಲ್ರೆಡಿ ತೆಗೆದಿದ್ದೀನಿ. ಈಗ ಇದ್ರ ಮೇಲೆ ಇದನ್ನು ಇಡ್ತಾ ಇದ್ದೀನಿ. ಇದು ಆಲ್ರೆಡಿ ಶೇಪ್ ತೆಗೆದಿದ್ದೀನಿ ನೋಡಿ. ಇದು ಕೂಡ ನೋಡಿ, ಥ್ರೆಡ್ ಪೈಪಿಂಗ್ ಕೊಟ್ಟು ಈ ಥರ ಬಂತು. ಇಲ್ಲಿ ನಾನೇನು ಮಾಡಿದ್ದೀನಿ, ಐರನ್ ಮಾಡಿಲ್ಲ, ಹಂಗೆ ಉಬ್ಕೊಂಡಂಗಿದೆ. ಇಲ್ಲಿ ಐರನ್ ಮಾಡಿರೋದಕ್ಕೆ ಸ್ಟಿಫ್ ಆಗಿ ನೋಡಿ ಎಷ್ಟು ನೀಟಾಗಿ ಸ್ಟಿಫ್ ಆಗಿದೆ. ಇದು ಕೂಡ ಐರನ್ ಮಾಡಿದ್ರೆ ಹಂಗೆ ಸ್ಟಿಫ್ ಆಗಿ ಆಗುತ್ತೆ. ನೋಡಿ, ಎರಡನ್ನೂ ಕೂಡ ಆಪೋಸಿಟ್, ಅಂದರೆ ಇದು ಬಂದು ಎರಡನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ, ಕ್ಲೀನಾಗಿ ಇಟ್ಕೊಂಡು. ನಾನು ಆಲ್ರೆಡಿ ಇದನ್ನು ಶೇಪ್ ತೆಗೆದುಬಿಟ್ಟಿದ್ದೀನಿ. ಹಂಗಾಗಿ ಈಗ ನೋಡಿ, ಇಲ್ಲಿ ನಾನು ಬ್ಯಾಕ್ ಪಾರ್ಟನ್ನು ಶೇಪನ್ನು ತೆಗಿತೀನಿ. ಈಗ ಎರಡು ತೋಳುಗಳು ಕೂಡ ತೆಗೆದಾಯಿತು. ಈಗ ಇದನ್ನು ಮತ್ತೆ ಇನ್ನೊಂದು ಸ್ಟಿಚ್ಚನ್ನು ಹಾಕೊಂಡ್ಬಿಡ್ತೀನಿ. ಇದು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಸ್ಲೀವು. ನೋಡಿ, ಎರಡು ತೋಳುಗಳು ರೆಡಿ ಆಯಿತು. ಬ್ಯಾಕ್ ಪಾರ್ಟು ನಾನು ಇದನ್ನು ಮಾಡಿದ್ದೀನಿ ಫ್ರೆಂಡ್ಸ್, ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ ಅಷ್ಟೇ, ಏನು ಡಿಸೈನ್ ಏನು ಮಾಡಿಲ್ಲ. ಇದು ಸ್ಕೂಲ್ದು ಫಂಕ್ಷನ್ದಾಗಿರೋದ್ರಿಂದ ನಾನು ಯಾವುದೇ ಡಿಸೈನ್ ಮಾಡಿಲ್ಲ. ಮತ್ತು ಇನ್ನು ಬೇರೆ ಬ್ಲೌಸ್ಗಳಿಗೂ ಕೂಡ ಇದನ್ನು ವೇರ್ ಮಾಡ್ಬೋದು, ಬರೀ ಇದು ಹೊಲ್ಸ್ಕೊಂಡ್ರೆ ಅಂತ ನಾನೇ ಅವ್ರಿಗೆ ಹೇಳಿದ್ದೆ. ಇದು ರೆಡಿ ಆಯಿತು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಈ ಥರ ಫ್ರಿಲ್ ಕೊಟ್ಟು ಸ್ಟಿಚ್ ಮಾಡೋದು ಅಂತ. ಈಗ ಇದಕ್ಕೆ ಐರನ್ ಮಾಡಿ ತೋರಿಸ್ತೀನಿ ನೋಡಿ. ಒಂದು ಸ್ವಲ್ಪ ಪ್ರೆಸ್ಸಿಂಗ್ ಮಾಡಿದ್ರೆ ಇದು ಕೂಡ ನೀಟಾಗಿ ಕಾಣಿಸುತ್ತೆ. ನೋಡಿ, ಎರಡು ತೋಳು ರೆಡಿ ಆಯಿತು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಫ್ರಿಲ್ ಕೊಟ್ಟು ಡಿಸೈನ್ ಮಾಡೋದು ತೋಳಿಗೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಇನ್ವಿಸಿಬಲ್ ಥರ ತೋರಿಸಿದ್ದೀನಿ. ಎಲ್ಲೂ ಕೂಡ ಏನು ಮಾರ್ಜಿನ್ದು ಕೂಳೆ ಅಂತೀವಿ ಅದನ್ನು ಕಾಣಿಸಲ್ಲ. ಹಂಗಾಗಿ ಮುಂಚೆ ಎಲ್ಲ ಡೈರೆಕ್ಟ್ ಕೂಡಿಸ್ತಾ ಇದ್ವಿ, ಈ ಥರ ಕೂಡಿಸೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. Thank you.